ಹಣ್ಣು, ಕಾಯಿ, ಹೂವು ನೈವೇದ್ಯ ಕೊಟ್ಟರೆ ದೇವರು ಒಳ್ಳೆಯದು ಮಾಡುತ್ತಾನ?
ಹಣ್ಣು, ಕಾಯಿ, ಇನ್ನು ವಿಧ ವಿಧವಾದಂತಹ ಪದಾರ್ಥಗಳನ್ನು ದೇವರುಗಳಿಗೆ ನಾವು ಕೊಟ್ಟು ದೇವರನ್ನು ಒಲಿಸ್ಕೊಳ್ಬೇಕು ಅಂತ ನೋಡ್ತೀವಿ. ಯಜ್ಞ ಯಾಗಾದಿಗಳಲ್ಲಿ ಬಹಳ ಬೆಲೆ ಬಾಳುವಂತಹ ಪದಾರ್ಥಗಳನ್ನು ನಾವು ಬೆಂಕಿಯಲ್ಲಿ ಹಾಕಿ ಪರಮಾತ್ಮನಿಗೆ ಅರ್ಪಿಸೋದಕ್ಕೆ ಪ್ರಯತ್ನ ಪಡ್ತೀವಿ. ಒಳ್ಳೊಳ್ಳೆ ಜರಿ ಸೀರೆಗಳನ್ನು, ರವಿಕೆಗಳನ್ನೆಲ್ಲ ಅಗ್ನಿಯಲ್ಲಿ ಹಾಕಿ ಅಗ್ನಿಯ ಮುಖಾಂತರ ಪರಮಾತ್ಮನಿಗೆ ಅರ್ಪಿತ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವು ಅಂದ್ಕೊಳ್ತೀವಿ. ಅಷ್ಟೇ ಅಲ್ಲ, ಅನೇಕ ಬೆಲೆ ಬಾಳುವಂಥ ಪದಾರ್ಥಗಳು ಅಂತಂತಂದರೆ ಖರ್ಜೂರ, ಕಲ್ಲು ಸಕ್ಕರೆ, ಹಾಲು, ತುಪ್ಪ, ಮೊಸರು, ಮಜ್ಜಿಗೆ, ಆಮೇಲೆ ಡ್ರೈ ಫ್ರೂಟ್ಸು ಅದನ್ನು ಕೂಡ ಅದರಲ್ಲಿ ಹಾಕ್ತಾರೆ. ಇವೆಲ್ಲವನ್ನು ಕೊಡೋದ್ರ ಮುಖಾಂತರ ಪರಮಾತ್ಮನಿಗೆ ನಾವು ತಿನ್ನಿಸ್ತಾ ಇದ್ದೀವಿ ಅಥವಾ ಅರ್ಪಣೆ ಮಾಡ್ತಾ ಇದ್ದೀವಿ ಅನ್ನುವಂಥದ್ದು ಇದೆಯಲ್ಲ, ಇವೆಲ್ಲವೂ ಕೂಡ ನಮ್ಮ ಮೂಢನಂಬಿಕೆಗಳು. ಪರಮಾತ್ಮ ಅಂಥದ್ದು ಏನನ್ನೂ ಬಯಸೋದಿಲ್ಲ. ಯಾಕೆಂದರೆ ಪರಮಾತ್ಮನಿಗೆ ಶರೀರವೇ ಇಲ್ಲ, ಅವನು ಅಶರೀರಿ, ಅವನಿಗೆ ಶರೀರ ಇಲ್ಲ, ಅವನು ನಿರಾಕಾರ, ಅವನು ಜ್ಯೋತಿ ಸ್ವರೂಪ. ಅವನಿಗೆ ನಮ್ಮಂತೆ ಕಣ್ಣು, ಕಿವಿ, ಮೂಗು, ಬಾಯಿ ಏನೂ ಇಲ್ಲ. ಅವನು ನಿರಾಕಾರವಾಗಿರ್ತಕ್ಕಂಥ ಪರಮಾತ್ಮನಾಗಿದ್ದಾನೆ. ಅವನಿಗೆ ಶರೀರ ಇಲ್ಲ, ಅವನಿಗೆ ಹೊಟ್ಟೆಯೇ ಇಲ್ಲ. ಹೀಗಾಗಿ ಅವನು ನಾವು ಕೊಡುವಂಥದ್ದನ್ನು ಏನು ತಗೊಳ್ತಾನೆ? ಅಥವಾ ನಾವು ಅವನಿಗೆ ಲಂಚ ಕೊಡ್ತಾ ಇದ್ದೀವ? ನಮ್ಮ ಈ ಭೌತಿಕ ಜಗತ್ತಿನ ಬೇಡಿಕೆಗಳನ್ನು ಈಡೇರಿಸ್ಕೊಳ್ಳಿಕ್ಕೋಸ್ಕರ ನಾವು ಪರಮಾತ್ಮನಿಗೆ ಲಂಚ ಕೊಡ್ತಾ ಇದ್ದೀವ? ಅಂದರೆ ಅವನು ಲಂಚಕೋರನ, ಅಥವಾ ಅವನೇನು ಭಿಕ್ಷುಕನ, ಅಥವಾ ನಮ್ಮಿಂದ ತೆಗೆದುಕೊಂಡು ಅವನು ಊಟ ಮಾಡುವಂತಹ ಆ ಒಂದು ಲೆಕ್ಕಕ್ಕಿದ್ದಾನ ಪರಮಾತ್ಮ? ಆ ನಿರೀಕ್ಷೆನಲ್ಲಿದ್ದಾನ? ನಮ್ಮಿಂದ ಏನಾದ್ರು ನಿರೀಕ್ಷೆ ಮಾಡ್ತಾನ ಪರಮಾತ್ಮ? ಇದೆಲ್ಲವೂ ನಮ್ಮ ಅಜ್ಞಾನ. ನಾವು ತೆಂಗಿನಕಾಯಿ ಹೊಡಿತೀವಿ, ಇಷ್ಟು 101 ತೆಂಗಿನಕಾಯಿ ಹೊಡಿತೀವಿ, ಈ ಕೆಲಸ ಆದರೆ ಆ ಕೆಲಸ ಆದರೆ ನಿನಗಿಷ್ಟು ದುಡ್ಡನ್ನು ಕೊಡ್ತೇವೆ, ತಲೆ ಬೋಳಿಸ್ಕೊಳ್ತೇನೆ, ಇಂಥ ಕೆಲಸವನ್ನು ನೀನು ಮಾಡಿಕೊಟ್ಟಿದ್ದೆ ಆದರೆ, ಈ ರೀತಿ ಆ ಪರಮಾತ್ಮನನ್ನು ನಾವು ಒಂದು ರೀತಿ ಲಂಚಕೋರನನ್ನಾಗಿ ಮಾಡಿಬಿಟ್ಟಿದ್ದೀವಿ. ಅವನೊಬ್ಬನ ದಳ್ಳಾಳಿ ಮಾಡಾಕ್ಬಿಟ್ಟಿದ್ದೀವಿ, ಒಬ್ಬ ಏಜೆಂಟನ್ನು ಮಾಡಾಕ್ಬಿಟ್ಟಿದ್ದೀವಿ, ಕಮಿಷನ್ ಏಜೆಂಟು. ನೋಡು, ನಂದು ಈ ಕೆಲಸ ಆಯಿತು ಅಂದರೆ ನನಗೆ ಇಷ್ಟು ಬರ್ತದೆ, ಅಷ್ಟರಲ್ಲಿ ನನಗಿಷ್ಟು, ನಿನಗೆ ಇಷ್ಟು ಲಂಚ ಕೊಟ್ಬಿಡ್ತೀನಿ ಅಥವಾ ಕಮಿಷನ್ ಕೊಟ್ಬಿಡ್ತೀನಿ, ಪರ್ಸೆಂಟೇಜ್ ಕೊಡ್ತೀನಿ ಅಂತ ಹೇಳಿ ಆ ದೇವರನ್ನು ಇವತ್ತು ಏಜೆಂಟ್ ಮಾಡಾಕ್ಬಿಟ್ಟಿದ್ದೀವಿ. ಇದು ನಮ್ಮ ಅಜ್ಞಾನ. ನಮಗೆ ಪೂರ್ಣ ಪ್ರಮಾಣದ ಆ ದೈವಜ್ಞಾನ ಇಲ್ಲದೆ ಇರತಕ್ಕಂಥದ್ದು, ನಮಗೆ ಪೂರ್ಣ ಪ್ರಮಾಣದಲ್ಲಿ ಆತ್ಮಜ್ಞಾನ ಇಲ್ಲದೆ ಇರತಕ್ಕಂಥದ್ದು, ಇದನ್ನ ಕೊರತೆಯಾಗಿ ನಮಗೆ ಈ ಆಧ್ಯಾತ್ಮಿಕದ ಕೊರತೆಯಾಗಿ ನಾವು ಈ ರೀತಿಯ ತಪ್ಪು ಆಚರಣೆಗಳನ್ನು, ತಪ್ಪು ನಡೆಗಳನ್ನು ನಾವು ಮಾಡ್ತೀವಿ. ಅದ್ಧೂರಿ ಪೂಜೆಗಳನ್ನು ಸಹ ನಾವು ಮಾಡ್ತೀವಿ. ಕೆಲವು ಅಧಿಕಾರಿಗಳು, ಅವರು ಇವರು ಹಣವಂತರು, ಐಶ್ವರ್ಯ ಇರ್ತಕ್ಕಂಥವ್ರು ಎಲ್ಲರೂ ಆ ಪೂಜೆಗಳನ್ನು ಮಾಡ್ತಾರೆ. ನೋಡಿದಂಥವ್ರು ಆಶ್ಚರ್ಯ ಪಡಬೇಕು. ಆ ರೀತಿ ಬಹಳ ವೈಭೋಗವಾಗಿ ಖರ್ಚುಗಳನ್ನು ಮಾಡಿ ಋತ್ವಿಕರನ್ನು ಕರೆಸಿ, ಆ ಪೂಜಾರಿಗಳನ್ನು ಕರೆಸಿ, ಆ ವೈದಿಕರ ಕರೆಸಿ ದೊಡ್ಡ ದೊಡ್ಡ ಹೋಮಾದಿಗಳನ್ನು ಮಾಡಿ ದೊಡ್ಡ ಪ್ರಮಾಣದಲ್ಲಿ ವಿಗ್ರಹಗಳನ್ನು ಇಟ್ಟು ಪೂಜೆ ಮಾಡಿ ಅದಕ್ಕೆ ಸಾವಿರಾರು ರೂಪಾಯಿಗಳ ಬೆಲೆ ಬಾಳ್ತಕ್ಕಂಥ ವಸ್ತುಗಳನ್ನೆಲ್ಲ ಹಾಕಿ ಪೂಜೆ ಮಾಡಿ ಎಲ್ಲವನ್ನು ಕೂಡ ವ್ಯರ್ಥ ಮಾಡ್ತಾರೆ. ಹೀಗಾಗಿ ಯಾವುದೇ ಫಲಾಪೇಕ್ಷೆಯನ್ನು ಪರಮಾತ್ಮ ನಮ್ಮಿಂದ ಬಯಸೋದಿಲ್ಲ. ಅವನು ಎಲ್ಲವನ್ನು ಏನಾದರೂ ಕೊಟ್ಟಿದ್ರೆ, ಈಗ ಹಾಲು, ಹಣ್ಣು, ಮೊಸರು, ಮಜ್ಜಿಗೆ ಇವೆಲ್ಲವೂ ನಮಗೆ ಕೊಟ್ಟಿದ್ರೆ ನನ್ನ ಮಕ್ಕಳು ಈ ಭೂಲೋಕದಲ್ಲಿ ಚೆನ್ನಾಗಿರಲಿ, ಉಂಡು ಎಲ್ಲರೂ ಚೆನ್ನಾಗಿರಲಿ, ನನ್ನ ನೆನೆಸ್ಕೊಳ್ಳಿ ಅಂತ ಹೇಳಿ ನಮಗೋಸ್ಕರ ಬಾಳೆಹಣ್ಣು ಕೊಟ್ಟಿದ್ದಾನೆ, ಕಿತ್ತಳೆಹಣ್ಣು ಕೊಟ್ಟಿದ್ದಾನೆ, ಸೇಬಣ್ಣು ಕೊಟ್ಟಿದ್ದಾನೆ, ದ್ರಾಕ್ಷಿ ಕೊಟ್ಟಿದ್ದಾನೆ, ಗೋಡಂಬಿ ಕೊಟ್ಟಿದ್ದಾನೆ, ಎಲ್ಲವನ್ನು ಕೊಟ್ಟಿದ್ದಾನೆ ನಮಗೆ. ಅವನು ವಾಪಸ್ ಈಸ್ಕೊಳ್ಳಿಕ್ಕಲ್ಲ, ನಾವು ತಿಂದು ನಾವು ಚೆನ್ನಾಗಿದ್ದು ಆ ಪರಮಾತ್ಮನನ್ನು ನೆನೆಲಿ ಅಂತ ಹೇಳಿ ತನ್ನ ಮಕ್ಕಳಿಗೆ ಪರಮಾತ್ಮ ಶಿವ ಇಟ್ಟಿದ್ದಾನೆ ಹೊರತು ನಮ್ಮ ಹತ್ರ ಲಂಚ ತಗೊಳಕ್ಕಲ್ಲ, ಅಥವಾ ನಾವು ಅವನಿಗೆ ಲಂಚ ಕೊಡೋಕ್ಕಲ್ಲ. ಇದು ನಮ್ಮ ದೌರ್ಬಲ್ಯನೇ ಅಂತೇಳಿ ಹೇಳ್ಬೋದು. ಭಗವಂತನ ಬಗ್ಗೆ ಸರಿಯಾದಂತಹ ಜ್ಞಾನ ಇಲ್ಲದೆ ಇರತಕ್ಕಂಥ ನಾವುಗಳು ಈ ರೀತಿ ಅವನಿಗೆ ಏನೋ ಒಂದು ಕೊಟ್ಟು ಅವನ ಹತ್ರದಿಂದ ನಾನು ಕೆಲಸ ಮಾಡಿಸ್ಕೊಳ್ಬೇಕು, ಇದನ್ನು ಕೊಟ್ಟರೆ ನನಗೇನೋ ದೇವರು ಏನೋ ಒಳ್ಳೇದು ಮಾಡ್ತಾನೆ ಅನ್ನುವಂಥದ್ದು ಬಹಳ ಕೆಟ್ಟ ಆಲೋಚನೆಗಳು. ನಮ್ಮಿಂದ ದೇವರು ಏನು ಬಯಸೋದಿಲ್ಲ. ನಮ್ಮಿಂದ ಬಯಸೋದಾದರೆ ಪರಮಾತ್ಮ ನಿಶ್ಚಲವಾದಂತಹ ಮನಸ್ಸಿನಲ್ಲಿ ಅವನನ್ನು ಧ್ಯಾನ ಮಾಡಿದ್ರೆ ಸಾಕು, ಅಷ್ಟಕ್ಕೆ ಅವನು ನಮಗೆ ಒಲಿದು ನಮಗೆ ಬೇಕಾಗಿರ್ತಕ್ಕಂಥ ನಮ್ಮ ಎಲ್ಲ ಬೇಡಿಕೆಗಳನ್ನು ಅವನು ಈಡೇರಿಸ್ತಾನೆ.